ಎಲ್ರಿಗೂ ನಮಸ್ಕಾರ. ಬಸವ ಜಯಂತಿಯ ಶುಭಾಶಯಗಳು. ಬಸವಣ್ಣನ ಬಗೆಗೆ ಒಂದು ಹಾಡು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಬಾಗೇವಾಡೆಯಿಂದ ಬಾಗಿ ಬಂದಾನೋ, ಬಾಗೇವಾಡೆಯಿಂದ ಬಾಗಿ ಬಂದಾನೋ, ಕಲ್ಯಾಣದಿಂದ ಕಾರುಣ್ಯ ತಂದನು. ನಾಡು ನಾಡಿಗಳ ಬಗೆದು ನೋಡಲು, ನಾಡು ನಾಡಿಗಳ ಬಗೆದು ನೋಡಲು ಓಡಿ ಬಂದನು ನೋಡ ಬಂದನು, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಸೂಳೆ ಸಂಕಮ್ಮ ಅಕ್ಕ ಮಾದೇವಮ್ಮ, ಸೂಳೆ ಸಂಕಮ್ಮ ಅಕ್ಕ ಮಾದೇವಮ್ಮ, ಮಾದಾರ ಚೆನ್ನಯ್ಯ ಬಸವನಾಗಿ ದೇವ, ಮಾದಾರ ಚೆನ್ನಯ್ಯ ಬಸವನಾಗಿ ದೇವ, ಜೇಡರ ದಾಸಿಮ ಅಲ್ಲಮ ಪ್ರಭುವ, ಜೇಡರ ದಾಸಿಮ ಅಲ್ಲಮ ಪ್ರಭುವ, ಎಲ್ಲರೊಂದಿಗೆ ಜೊತೆಗೂಡಿ ಬಂದನೋ ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಬಸವಣ್ಣ ಬರುವುದು ಸುದ್ದಿಯಾಯಿತು, ಬಸವಣ್ಣ ಬರುವುದು ಸುದ್ದಿಯಾಯಿತು, ಸೋಷಲ್ ಮೀಡಿಯಾದಲ್ಲಿ ತೂರಿ ಬಂದಿತು. ಒಣಗಿಡ ಗಿಡದಲ್ಲಿ ಹೂವು ಅರಳಿದವು, ಒಣಗಿದ ಗಿಡದಲ್ಲಿ ಹೂವು ಅರಳಿದವು, ಬತ್ತಿದ ನದಿಗಳು ತುಂಬಿ ಹರಿದವು, ಗದ್ದೆ ತೋಟಗಳು ತೂಗಿ ನಿಂತವು, ಹಕ್ಕಿ ಪಕ್ಷಿಗಳು ಚಿಲಿಪಿಲಿ ಎಂದವು, ಪಶು ಪ್ರಾಣಿಗಳು ನಾಟ್ಯವಾಡಿದವು, ಕ್ರಿಮಿಕೀಟಗಳು ಸಂತೋಷ ಸಂತೋಷಗೊಂಡವು, ಮೋಡಗಳೆಲ್ಲವೂ ಒಂದುಗೂಡಿದವು, ಭೂಮಿ ಆಕಾಶ ಅಪ್ಪಿಕೊಂಡವು, ಹಾ ಭೂಮಿ ಆಕಾಶ ಅಪ್ಪಿಕೊಂಡವು, ಸೂರ್ಯಚಂದ್ರರು ಮತ್ತೆ ಹುಟ್ಟಿದರು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಮಧುವರಸ ಹರಳಯ್ಯನ ಮಕ್ಕಳು, ಮಧುವರಸ ಹರಳಯ್ಯನ ಮಕ್ಕಳು, ಅವರ ಮಕ್ಕಳು ಇವರ ಮಕ್ಕಳು, ಮಕ್ಕಳು ಮರಿಗಳು ಮೊಮ್ಮಕ್ಕಳು, ಮಕ್ಕಳು ಮರಿಗಳು ಮೊಮ್ಮಕ್ಕಳು, ಹೇಗಿರುವರೆಂದು ನೋಡಲು ಬಂದನು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ನೆಲ್ಸನ್ ಮಂಡಲ್ನ ಕೈಯನ್ನು ಕುಲುಕಿದ, ನೆಲ್ಸನ್ ಮಂಡಲ್ನ ಕೈಯನ್ನು ಕುಲುಕಿದ, ಗೌತಮ ಬುದ್ಧನ ಮೈತ್ರಿಯ ಕಂಡನು, ಗೌತಮ ಬುದ್ಧನ ಮೈತ್ರಿಯ ಕಂಡನು, ಬಾಬಾ ಸಾಹೇಬರ ಭೇಟಿಯಾದನು, ಹ ಬಾಬಾ ಸಾಹೇಬರ ಭೇಟಿಯಾದನು, ಲೋಕಕ್ಕೆಲ್ಲ ನೀನು ಬೆಳಕು ಎಂದನು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ.
ಹಲಗಲೆ ಬೇಡಾರ ಭೇಟಿ ಮಾಡಿದ, ಹಲಗಲೆ ಬೇಡಾರ ಭೇಟಿ ಮಾಡಿದ, ಬಿರ್ಸಾ ಮುಂಡನ ಹೋರಾಟ ಕಂಡನು, ಬಿರ್ಸಾ ಮುಂಡನ ಹೋರಾಟ ಕಂಡನು. ರಾಣಿ ಅಬ್ಬಕ್ಕ ಕಿತ್ತೂರು ಚೆನ್ನಮ್ಮ, ರಾಣಿ ಅಬ್ಬಕ್ಕ ಕಿತ್ತೂರು ಚೆನ್ನಮ್ಮ, ಕೆಚ್ಚದೆ ಕಂಡನು ಜೈ ಜೈ ಎಂದನು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಮಠಗಳ ಕಂಡನು ಮಂದಿರ ಕಂಡನು, ಅಯ್ಯೋ ಮಂದಿರ ಕಂಡನು ಮಠಗಳ ಕಂಡನು, ಮಠಗಳ ಕಂಡನು ಮಂದಿರ ಕಂಡನು, ಮಸೀದಿ ಕಂಡನು ಚರ್ಚನು ಕಂಡನು, ಮಸೀದಿ ಕಂಡನು ಚರ್ಚನು ಕಂಡನು, ಸ್ವಾಮಿ ಮುಲ್ಲಾ ಪಾದ್ರಿಯ ಕಂಡು, ಓಹೋ ಸ್ವಾಮಿ ಮುಲ್ಲಾ ಪಾದ್ರಿಯ ಕಂಡು, ಅಯ್ಯಯ್ಯೋ ಎಂದನು ಬೆಚ್ಚಿ ಬಿದ್ದನು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಧರ್ಮಕ್ಕೆ ನಂಜು ಬೆರುತುದ ಕಂಡನು, ಧರ್ಮಕ್ಕೆ ನಂಜು ಬೆರುತುದ ಕಂಡನು, ಪ್ರೀತಿಲಿ ಅಡಗಿದ ದ್ವೇಷವ ಕಂಡನು, ಹಾಲಲ್ಲಿ ಬೆರೆಸಿದ ವಿಷವನ್ನು ಕಂಡನು. ಧರ್ಮಕ್ಕೆ ನಂಜು ಬೆರುತುದ ಕಂಡನು, ಪ್ರೀತಿಲಿ ಅಡಗಿದ ದ್ವೇಷವ ಕಂಡನು, ಹಾಲಲ್ಲಿ ಬೆರೆಸಿದ ವಿಷವನ್ನು ಕಂಡನು. ಹೆತ್ತ ಕೂಸಿನ ಕತ್ತು ಹಿಸುಕುವುದನು, ಹೆತ್ತ ಕೂಸಿನ ಕತ್ತು ಹಿಸುಕುವುದನು, ಕಣ್ಣರೆ ಕಂಡನು ಕರಳುಣ್ಣಿಕೊಂಡನು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ದುಡಿಯದೆ ಉಣ್ಣೋರ ಕ್ರೌರ್ಯವ ಕಂಡನು, ಧರ್ಮದ ಹೆಸರಲ್ಲಿ ಶೋಷಣೆ ಕಂಡನು, ಉತ್ತ ಉತ್ತಮರೆಂಬ ಪಿತ್ತವ ಕಂಡನು. ನಮ್ಮವರು ನಮ್ಮವರು ಎಂಬೋರ ಕಾಣದೆ, ನಮ್ಮವರು ನಮ್ಮವರು ಎಂಬೋರ ಕಾಣದೆ, ಕಂಗಲಾದನು ಕಸಿವಿಸಿಯಾದನು. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಬಸವನ ತತ್ವ ಏನಾಯಿತೆಂದನು, ಹಹ ಬಸವನ ತತ್ವ ಏನಾಯಿತೆಂದನು, ಬಸವನ ಮಾರ್ಗ ಎಲ್ಲೋಯಿತೆಂದನು. ರೋಡಿಗೆ ಹೆಸರು ಸರ್ಕಲ್ಗೆ ಹೆಸರು, ಸ್ಟ್ಯಾಚು ನೋಡಿದ ಕಟೌಟ್ ನೋಡಿದ, ವಚನ ಗಾನ ಭಾಷಣ ಕೇಳಿದ, ಚಪ್ಪಾಳೆ ತಟ್ಟೋರ ಕಣ್ಣಾರೆ ಕಂಡ, ಉಪದೇಶ ಮಾಡೋರ ಸಂದೇಶ ಕೊಡೋರ, ಉಪದೇಶ ಮಾಡೋರ ಸಂದೇಶ ಕೊಡೋರ, ಬಾಯಲ್ಲಿ ಬಸವ ಎದೆಯಲ್ಲಿ ವಿಷವೆಂದ. ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ, ಅಣ್ಣ ಬಂದಾನೋ ಬಸವಣ್ಣ ಬಂದಾನೋ. ಅಸಮಾನ ತತ್ವಕ್ಕೆ ಬ ಬಸವನ ಹೆಸರೇಕೆ, ಅಸಮಾನ ತತ್ವಕ್ಕೆ ಬಸವನ ಹೆಸರೇಕೆ, ಅಪಮಾನ ಬದುಕಿಗೆ ಬಸವನ ಬಿರುದೇಕೆ? ಅಸಮಾನ ತತ್ವಕ್ಕೆ ಬಸವನ ಹೆಸರೇಕೆ, ಅಪಮಾನ ಬದುಕಿಗೆ ಬಸವನ ಬಿರುದೇಕೆ? ಬಸವನ ಹೆಸರೇಳಿ ಎತ್ತರ ಬೆಳೆದವರು, ಕ್ರೌರ್ಯವ ಮುಚ್ಚಿಡಲು ಬಸವನ ಬಳಸಿದರು. ನಾಲಿಗೆಯಲ್ಲಿ ಬಸವನ ನೆನೆದು, ನಾಲಿಗೆಯಲ್ಲಿ ಬಸವನ ನೆನೆದು, ಬಾಳೆನಲ್ಲಿ ಬಸವನ ಕೊಂದು ಕೂಗಿದರು. ಅಣ್ಣ ಬಂದಾನ ಬಸವಣ್ಣ ಬಂದಾನ, ಅಣ್ಣ ಬಂದಾನ ಬಸವಣ್ಣ ಬಂದಾನ, ಅಣ್ಣ ಬಂದಾನ ಬಸವಣ್ಣ ಬಂದಾನ.